GrameenaSogadu YouTube ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲ? ಆರಾಮಾಗಿದ್ದೀರಾ? ನಾನು ಕೂಡ ಆರಾಮಾಗಿದ್ದೀನಿ. ನೋಡಿ, ಇವತ್ತು 11ನೇ ದಿನದ weight loss journey ನಂದು. ಇವತ್ತು ಬೆಳಗ್ಗೆಯಿಂದ ರಾತ್ರಿವರೆಗೂ ಏನೆಲ್ಲ ವೆಯ್ಟ್ ಲಾಸ್ ಫುಡ್ಗಳು ಪ್ರಿಪ್ರೇಷನ್ ಇರುತ್ತೆ ಅಂತ ನೋಡೋಣ. ಫಸ್ಟಿಗೆ ಬಿಸಿನೀರು ತಗೊಳ್ತಾ ಇದ್ದೀನಿ ಒಂದು ಲೋಟ. ಹೆಲ್ತ್ ಪೌಡರ್ ತಗೊಳ್ತಾ ಇದ್ದೀನಿ ಒಂದು ಲೋಟ. ಬಿಸಿನೀರಲ್ಲಿ ಹಾಕಿಟ್ಟಿದ್ದೀನಿ. ಇವತ್ತು ಬ್ರೇಕ್ಫಾಸ್ಟಿಗೆ ಫ್ರೂಟ್ಸ್ ಸಲಾಡ್ ಮಾಡ್ಕೊಳ್ತಾ ಇದ್ದೀನಿ. ಸೌತೆಕಾಯಿ, ಪಪ್ಪಾಯ ಮತ್ತು ದಾಳಿಂಬೆ, ಬಾಳೆಹಣ್ಣಿದೆ. ಏನಕ್ಕೆ ಫ್ರೂಟ್ಸ್ ಸಲಾಡ್ ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ನಿನ್ನೆ ಎಲ್ಲ ಫುಲ್ಲು 10 ಡೇಸ್ weight loss ಜರ್ನಿನಲ್ಲಿ ನಾನು ಫುಲ್ಲು ಲಿಕ್ವಿಡಲ್ಲೇ ಇದ್ದೆ ಬೆಳಗ್ಗೆಯಿಂದ ಇಡೀ ದಿನ ಎಲ್ಲ ಫುಲ್ಲು. ಈಗ ಬೆಳಗ್ಗೆ ಇವತ್ತು 11ನೇ ದಿನ ಆಗಿರೋದ್ರಿಂದ weight loss journey ನಾನು ನಿನ್ನೆ ಆ ಲಿಕ್ವಿಡಲ್ಲಿ ಇರೋದ್ರಿಂದ ಇವತ್ತು ನಾನು ಈ ಥರ ತೊಗೊಳ್ಬೇಕು. ಅದಕ್ಕಿಂತ ಮುಂಚೆ ನಾನು ಇದೆರಡೂ ತೊಗೊಂಡು ವಾಕ್ ಹೋಗ್ಬಿಟ್ಟು ವರ್ಕೌಟ್ ಮುಗಿಸ್ಕೊಂಡು ಬಂದು ನಂತರ ಜ್ಯೂಸ್ ಮಾಡಿ, ಇವತ್ತು ಸಾಧ್ಯವಾದರೆ <clears throat> ಬೂತ್ಕುಂಬಳಕಾಯಿ ಜ್ಯೂಸ್ ಮಾಡ್ತೀನಿ, ಇಲ್ಲಾಂದರೆ ನಲ್ಲಿಕಾಯಿ ಪಾಲಕ್ ಸೊಪ್ಪು ಜ್ಯೂಸ್ ಮಾಡ್ತೀನಿ. ಯಾವುದಾದ್ರೂ ಒಂದು ಮಾಡ್ಕೊಳ್ತೀನಿ. ಜ್ಯೂಸ್ ತೊಗೊಂಡಾದ ನಂತರ ಬ್ರೇಕ್ಫಾಸ್ಟಿಗೆ ಫ್ರೂಟ್ ಸಲಾಡ್ ಮಾಡ್ಕೊಳ್ತೀನಿ. ಫ್ರೂಟ್ ಸಲಾಡ್ ಆದ ನಂತರ ಬೇಕು ಅಂದರೆ ಲಂಚಿಗೆ ಸೇರಿಸ್ಬಿಟ್ಟು ಓಟ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಪ್ಲೈನ್ ಓಟ್ಸ್ ತೊಗೊಂಡಿದ್ದೀನಿ. ಈ ಓಟ್ಸ್ನ ನೋಡಿ ಇಷ್ಟೇ ತೊಗೊಳ್ತಾ ಇರೋದು. ಈ ಕಪ್ಪಲ್ಲಿ ಇಷ್ಟು ತೊಗೊಂಡಿದ್ದೀನಿ. ಅದಕ್ಕೆ ಏನೇನು ಹಾಕ್ತಾಯಿದ್ದೀನಿ, ಬೀನ್ಸ್ ಹಾಕ್ತಿದ್ದೀನಿ, ಬದನೆಕಾಯಿ ನಮ್ಮ ಗಿಡದಲ್ಲೇ ಬಿಟ್ಟಿತ್ತು, ಗೆಡ್ಡೆಕೋಸು, ಕ್ಯಾರೆಟು ಮತ್ತು ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಬಿಟ್ಟು ಓಟ್ಸ್ದು ಏನಾದರೂ ಬ್ರೇಕ್ಫಾಸ್ಟ್ ಮಾಡ್ತೀನಿ. ಬ್ರೇಕ್ಫಾಸ್ಟ್ ಅಂತ ಮಾಡಿರ್ತೀನಿ. ಏನಂದರೆ ನಮ್ಮ ಮಗನೂ ಕೂಡ ಡಯಟಲ್ಲಿದ್ದಾರೆ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ನಾನು ಇದನ್ನು ಲಂಚಿಗೆ ತೊಗೊಳ್ತೀನಿ. ಇದು ಬ್ರೇಕ್ಫಾಸ್ಟಿಗಾದರೆ ಇದು ಲಂಚಿಗೆ ತೊಗೊಳ್ತೀನಿ, ಅಲ್ಲಿಗೆ ಸರಿ ಹೋಗುತ್ತೆ. ಮಧ್ಯೆ ಮಧ್ಯೆ ನೀರು ಕುಡಿತಾ ಇರ್ತೀನಿ, ಮಜ್ಜಿಗೆ ತೊಗೊಳ್ತಿರ್ತೀನಿ, ಜ್ಯೂಸ್ ಇರುತ್ತೆ. ಆಮೇಲೆ ಡಿನ್ನರ್ಗೆ ಏನಾದರೂ ಮಾಡ್ಕೊಳ್ತೀನಿ. ಇಲ್ಲಿ 3 ಮೊಟ್ಟೆ ಇದೆ, ನಾಟಿ ಕೋಳಿ ಮೊಟ್ಟೆ ಇದೆ. ಮಧ್ಯೆ ಯಾವಾಗಲಾದರೂ ಆಮ್ಲೆಟ್ ಮಾಡ್ಕೊಳ್ತೀನಿ. ಸ್ವಲ್ಪ ಕ್ಯಾರೆಟು, ಗೆಡ್ಡೆಕೋಸೆಲ್ಲ ತುರಿದ್ಬಿಟ್ಟು ಸ್ವಲ್ಪ ಕಡಲೆ ಹಿಟ್ಟು ಹಾಕಿ ಒಂದೆರಡು ಆಮ್ಲೆಟ್ ಮಾಡಿಕೊಂಡ್ರೆ ಮಧ್ಯ ಈ ಫ್ರೂಟ್ ಸಲಾಡು ಲಂಚ್ ಫ್ರೂಟ್ ಸಲಾಡ್ ತಿಂದಾದ್ಮೇಲೆ ಲಂಚಿಗೆ ಮಧ್ಯದಲ್ಲಿ ನಾನು ಅದನ್ನು ತೊಗೊಳ್ತೀನಿ.
ಇವತ್ತಾಗಿದೆ ಇಷ್ಟು ನನ್ನ 11 days weight loss journey. ಆರಾಮಾಗಿದ್ದೀನಪ್ಪ, ಖುಷಿ ಖುಷಿಯಾಗಿ, ಏನೂ ಸುಸ್ತಿಲ್ಲ. ಕೆಲಸ ಎಷ್ಟೊಂದು ಕೆಲಸ ಮಾಡ್ತಾಯಿದ್ದೀನಿ, ವರ್ಕೌಟ್ ಮಾಡ್ತೀನಿ, ವಾಕಿಂಗ್ ಮಾಡ್ತೀನಿ. ಯೋಗಕ್ಕೆ ಹೋಗೋಕೆ ಆಗಲಿಲ್ಲ, 2 ದಿನದಿಂದ ಮಳೆ ಬರ್ತಿದೆ. ನಾಳೆಯಿಂದ ಮಳೆ ಇಲ್ಲ ಅಂದರೆ ಮಾರ್ನಿಂಗ್ 5:30ಗೆ ಯೋಗಕ್ಕೆ ಹೋಗಿ ಬರ್ತೀನಿ. ನೋಡಿ, ಬಿಸಿನೀರು ಕುಡ್ದಾಯಿತು. ಇದು ವೆಯ್ಟ್ ಲಾಸ್ದು ಹೆಲ್ತ್ ಡ್ರಿಂಕ್ಸ್. ಇದು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ವೆಯ್ಟ್ ಲಾಸ್ ಆಗ್ತಾಯಿದೆ. ಫ್ಯಾಟು ಕೂಡ ಕಡಿಮೆ ಆಗ್ತಿದೆ. ಬಾಡಿಲೆಲ್ಲ ಏನೋ ಒಂದು ಚೈತನ್ಯ, ಆರಾಮ್ ಅನಿಸ್ತಾ ಇರುತ್ತೆ. ಬೆಳಗ್ಗೆಯಿಂದ ಮಲ್ಗೋವರೆಗೂ ಲವಲವಿಕೆಯಿಂದ ಇರ್ತೀವಿ. ನೋಡಿ, ಇವತ್ತು ಬೂತ್ ಕುಂಬಳಕಾಯಿ ತೊಗೊಂಡಿದ್ದೀನಿ. ಸೋರೆಕಾಯಿ ಮುಗೀತು. ಬೂತ್ ಕುಂಬಳಕಾಯಿ ಇರೋವರೆಗೂ ನಲ್ಲಿಕಾಯಿ, ಸ್ವಲ್ಪ ಶುಂಠಿ, ಒಂದಿನ ಕರಿಬೇವಿನ ಸೊಪ್ಪು, ಒಂದಿನ ನುಗ್ಗೆ ಸೊಪ್ಪು, ಒಂದಿನ ಪಾಲಕ್ ಸೊಪ್ಪು, ಒಂದಿನ ಪುದೀನ, ಒಂದಿನ ಕೊತ್ತಂಬರಿ ಸೊಪ್ಪು. ಈ ಫುಲ್ಲು ಬೂತ್ ಕುಂಬಳಕಾಯಿ ಖಾಲಿಯಾಗೋವರೆಗೂ ಹ್ಯಾಡ್ ಮಾಡಿ ಹ್ಯಾಡ್ ಮಾಡಿ ಮಾಡ್ತಾ ಇರ್ತೀನಿ. ಒಟ್ಟಿನಲ್ಲಿ ಅದು ಖಾಲಿ ಆಗಬೇಕು ಅಷ್ಟೇ, ವೇಸ್ಟ್ ಆಗಬಾರ್ದು. ನಮ್ಮೂರಲ್ಲಿ ಸ್ವಲ್ಪ ಎಲ್ಲ ಕೊಡಲ್ಲ, ತೊಗೊಂಡ್ರೆ ಇಡೀ ಉಂಡೆನೇ ತೊಗೋಬೇಕು. ಕೆಜಿ 40 ರೂಪಾಯಿ, ಜಾಸ್ತಿ ತಂದರೆ ವೇಸ್ಟ್ ಆಗುತ್ತೆ. ಇದು 1.5 ಕೆಜಿ 60 ರೂಪಾಯಿ ಅಂತೆ ಇದು. ನಲ್ಲಿಕಾಯಿ ಸಿಗುತ್ತೆ, ಯಾವಾಗಲಾದರೂ ತೊಗೊಳ್ಬೋದು ಹೋಗಿ. ಇದು ಜ್ಯೂಸಿಗಾಯಿತು ನೋಡಿ. ಇದು ಆರೋಗ್ಯ ಪೌಡರು, ಇದು ಜ್ಯೂಸಿಗೆ, ಇದು ಬ್ರೇಕ್ಫಾಸ್ಟಿಗೆ, ಇದು ಲಂಚಿಗೆ. ಇಷ್ಟರ ಮಧ್ಯದಲ್ಲಿ ಇದು ಒಂದು ಆಮ್ಲೆಟ್ಗೆ. ಓಕೆ ಫ್ರೆಂಡ್, ಮತ್ತೆ ಸಿಗೋಣ. ಇಷ್ಟಾಗಿದೆ ಈ ದಿನದ 11 ಡೇಸ್ ಜರ್ನಿಯ ಡಯಟ್ ಫುಡ್ಡು. ನೋಡಿ ಫ್ರೆಂಡ್, ವರ್ಕೌಟ್ ಎಲ್ಲ ಮುಗೀತು. ಈಗ ಬೂತ್ ಕುಂಬಳಕಾಯಿ ನೋಡಿ, ಬೂತ್ ಕುಂಬಳಕಾಯಿ, ಶುಂಠಿ, ನಲ್ಲಿಕಾಯಿ, ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ ಜ್ಯೂಸ್ಗೆ. ಮಿಕ್ಸಿಗೆ ಹಾಕೋಣ ಬೂತ್ ಕುಂಬಳಕಾಯಿ ಮತ್ತು ನಲ್ಲಿಕಾಯಿನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಶುಂಠಿ. ನೋಡಿ, ನಮ್ಮ ಹಿತ್ಲಲ್ಲಿ ಬಿಟ್ಟಿತ್ತು ಪಾಲಕ್ ಸೊಪ್ಪು, ತುಂಬ ಫ್ರೆಶ್ ಆಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಇದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಆ್ಯಡ್ ಮಾಡೋಣ. ಇವಾಗ ಚೆನ್ನಾಗಿ ಇದನ್ನ ರುಬ್ಕೊಳ್ಬೇಕು. ನೋಡಿ ಫ್ರೆಂಡ್, ಜ್ಯೂಸ್ ರೆಡಿ ಆಯಿತು 3 ಜನಕ್ಕೆ. ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ ಸ್ವಲ್ಪ ಪಿಂಕ್ ಸಾಲ್ಟ್ ಹಾಕಿದ್ದೀನಿ, ಮತ್ತು ಸ್ವಲ್ಪ ಪೆಪ್ಪರ್ ಹಾಕಿದ್ದೀನಿ, ಮತ್ತು ನಿಂಬೆ ಹಣ್ಣು ಹಾಕಿದ್ದೀನಿ.
ಸರ್ವ್ ಮಾಡಾಯಿತು. ಬೂತ್ ಕುಂಬಳಕಾಯಿ, ನಲ್ಲಿಕಾಯಿ, ಶುಂಠಿ ಮತ್ತು ಪಾಲಕ್ ಸೊಪ್ಪು ಹಾಕಿ ಮಾಡಿರುವಂಥ ಜ್ಯೂಸು. ನೋಡಿ ಫ್ರೈ, ಈ ದಿನದ ಜ್ಯೂಸ್ ಹೇಗಿದೆ ಅಂತ ಟೇಸ್ಟ್ ಮಾಡೋಣ. ಸೂಪರಾಗಿದೆ, ತುಂಬ ತುಂಬ ಚೆನ್ನಾಗಿದೆ. ವಾಹ್ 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 ಅಂದ್ಕೊಂಡು ಕುಡಿಬೇಕು, ಅಷ್ಟು ಟೇಸ್ಟ್ ಇದೆ. ನಿಂಬೆಹಣ್ಣು, ಪೆಪ್ಪರು ಮತ್ತು ಪಿಂಕ್ ಸಾಲ್ಟ್ ಎಲ್ಲ ಹಾಕಿ ಮಾಡಿರೋದು. ದಿನಕ್ಕೊಂದು ಜ್ಯೂಸು, ಆರೋಗ್ಯ ವೃದ್ಧಿಸಲು. ಫಾಸ್ಟಾಗಿ ಕುಡಿಬಾರ್ದು, ಸ್ವಲ್ಪ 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 ಸ್ವಲ್ಪನೇ ಸಿಪ್ ಮಾಡಿ ಸಿಪ್ ಮಾಡಿ ಕುಡಿಬೇಕು, ಎಂಜಾಯ್ ಮಾಡ್ಕೊಂಡು ಕುಡಿಬೇಕು. ಈಗ ನಿನ್ನೆಲ್ಲ ಲಿಕ್ವಿಡ್ ಡಯಟ್ ಮಾಡಿದ್ದೀವಿ ನೋಡಿ, ಇಷ್ಟೊತ್ತಾಗಿದೆ. ಎಷ್ಟೊಂದು ವರ್ಕೌಟ್ ಮಾಡಿದ್ದೀನಿ, ವಿಡಿಯೋ ಮಾಡಿದ್ದೀನಿ, ಅಪ್ಲೋಡ್ ಮಾಡ್ತೀನಿ. ಆದರೂ ನಮಗೆ ಸುಸ್ತಿಲ್ಲ, ಎಷ್ಟು ಎನರ್ಜಿ ಇದೆ ನೋಡಿ. 11 ದಿನದ ಡಯಟಲ್ಲಿ ಫೇಸು ಕೂಡ ಡೆಲ್ ಆಗಿಲ್ಲ, ವೆಯ್ಟ್ ಲಾಸ್ ಆಗ್ತಾಯಿದೆ ಚೆನ್ನಾಗಿ, ಒಳ್ಳೆ ಗ್ಲೋನೆಸ್ ಬರ್ತಾ ಇದೆ ಫೇಸು ನೋಡಿ. ಇದಾಗಿದೆ ಈ ದಿನ ಬೆಳಗಿನ ವಿಚಾರಗಳು. ಓಕೆ ಫ್ರೆಂಡ್, ನೋಡಿ ಫ್ರೆಂಡ್, ಈ ದಿನದ ಫ್ರೂಟ್ ಸಲಾಡು, 11 ಡೇಸ್ದು ಡಯಟ್ದು ಫ್ರೂಟ್ ಸಲಾಡು ರೆಡಿಯಾಗಿದೆ. ಇದಕ್ಕೆ ಪಪ್ಪಾಯ, ಬಾಳೆಹಣ್ಣು, ಸೌತೆಕಾಯಿ ಎಲ್ಲ ತೋರಿಸಿದ್ದೀನಿ ನಿಮ್ಗೆ ಏನೇನು ಹಾಕಿದ್ದೀನಿ ಅಂತ. ದಾಳಿಂಬೆಹಣ್ಣು, ಡೇಟ್ಸ್ ಹಾಕಿದ್ದೀನಿ, ಮತ್ತು ಬಾದಾಮಿ ಹಾಕಿದ್ದೀನಿ, ಜೊತೆಗೆ ದ್ರಾಕ್ಷಿ ಹಾಕಿದ್ದೀನಿ, ಗೋಡಂಬಿ ಹಾಕಿದ್ದೀನಿ. ಎಲ್ಲ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಿ ಮಿಕ್ಸ್ ಮಾಡಿಬಿಟ್ಟು ಚಾಟ್ ಮಸಾಲ ಹಾಕಿದ್ದೀನಿ, ಸ್ವಲ್ಪ ಸಾಲ್ಟು, ಸ್ವಲ್ಪ ಪೆಪ್ಪರ್, ಸ್ವಲ್ಪ ನಿಂಬೆಹಣ್ಣು. ಸೂಪರಾಗಿರುತ್ತೆ. ಹೇಳ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ ನನಗೆ. ಇನ್ನು ತಿಂದರೆ ಎಷ್ಟು ಟೇಸ್ಟಿಗಿರುತ್ತೆ ಫ್ರೆಂಡ್ಸ್ ನೋಡಿ. ಒಂದು ಬೌಲ್ ಸಾಕು. ಇದು ಈ ದಿನದ ಬ್ರೇಕ್ಫಾಸ್ಟ್ ರೆಸಿಪಿ. ಈ ಫ್ರೂಟ್ ಸಲಾಡ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಎಲ್ಲರಿಗೂ ಈ ವಿಡಿಯೋಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡಿ ಫ್ರೆಂಡ್ಸ್. ನೀವು ಕೂಡ ಈ ರೀತಿ ಮಾಡ್ಕೊಳ್ಳಿ. ನಾವು ವೆಯ್ಟ್ ಲಾಸ್ ಪೌಡರ್ ತಗೊಳ್ಳೋದ್ರಿಂದ ಬಾಡಿ ತುಂಬ ಹೀಟಾಗಿರುತ್ತೆ. ಅದಕ್ಕೆ ಹೆಸರು ಕಾಳು ಜ್ಯೂಸು ತುಂಬ ತಂಪು ತಂಪಾಗಿರುತ್ತೆ, ಹೀಟೆಲ್ಲ ಕಡಿಮೆ ಮಾಡುತ್ತೆ, ಕೈ ಕಾಲು ಉರಿ ಎಲ್ಲ ಕಡಿಮೆ ಮಾಡುತ್ತೆ, ಒಳ್ಳೆ ಎನರ್ಜಿ ಇರುತ್ತೆ, ತುಂಬ ಎನರ್ಜಿ ಇರುತ್ತೆ. ಕುಡಿಯೋದಕ್ಕೂ ಕೂಡ ಟೇಸ್ಟಿ ಟೇಸ್ಟಿಯಾಗಿದೆ.
ನೋಡಿ, ಇಷ್ಟು ಓಟ್ಸು, ಇಷ್ಟು ತರಕಾರಿ ತೊಗೊಂಡಿದ್ದೀನಿ. ಇಷ್ಟು ತರಕಾರಿ ಹೆಚ್ಚಿಟ್ಟಿದ್ದೀನಿ. ಸುಮಾರು ಒಂದು ಅರ್ಧ kg ಹತ್ತತ್ರ ಇದೆ. ಈರುಳ್ಳಿ, ಟೊಮೊಟೊ, ಕರಿಬೇವಿನ ಸೊಪ್ಪು. ಈಗ ಓಟ್ಸ್ದು ರೈಸ್ ಬಾತ್ ಮಾಡ್ತೀವಲ್ಲ, ಹಾಗೆ ಓಟ್ಸ್ದು ಬಾತು ಮಾಡ್ಕೊಳ್ತಾ ಇದ್ದೀನಿ ಈಗ ಲಂಚಿಗೆ. ನೋಡಿ ಫ್ರೆಂಡ್, ಮಧ್ಯಾಹ್ನದ ಲಂಚ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಓಟ್ಸ್ ಬಾತು, ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನಿವತ್ತು. ಕೊಬ್ಬರಿ ಎಣ್ಣೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಹಾಗೆ ಕರಿಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಹೆಚ್ಕೊಂಡಿರೋ ಈರುಳ್ಳಿ, ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಸ್ವಲ್ಪ ಕೆಂಪು ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. ಈಗ ಟೊಮೊಟೊ ಹಾಕೋಣ. ಇದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆಗಿದೆ. ಈಗ ಸ್ವಲ್ಪ ಬೇಯಿಸಿಟ್ಕೊಂಡಿದ್ದೀನಲ್ಲ ತರಕಾರಿ ಎಲ್ಲ ಸೇರಿಸ್ಕೊಳ್ಳೋಣ. ಇದು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಪಿಂಕ್ ಸಾಲ್ಟ್ ಹಾಕೊಳ್ಳೋಣ. ಮತ್ತು ಸ್ವಲ್ಪ ಗರಂ ಮಸಾಲೆ ಸೇರಿಸ್ಕೊಳ್ಳೋಣ, ಮನೆಯಲ್ಲೇ ಮಾಡಿರೋದು. ಇದನ್ನೆಲ್ಲ ಚೆನ್ನಾಗಿ ಒಂದು ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಫ್ರೈ ಆಗಿದೆ. ಈಗ ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ತರಕಾರಿ ಎಲ್ಲ ಬೇಯಿಸಿರೋ ನೀರಿದು. ಇದು ಸ್ವಲ್ಪ ಬೇಯಬೇಕು. ಈಗ ಚೆನ್ನಾಗಿ ಕುದೀತಾ ಇದೆ. ಸ್ವಲ್ಪ ಸಿಮ್ ಮಾಡಿಕೊಂಡು ನೋಡಿ, ಓಟ್ಸ್ ಮಿಕ್ಸ್ ಮಾಡ್ತಾ ಇದ್ದೀನಿ. ಹೇಗಾಗಿದೆ ನೋಡೋಣ. ನೋಡಿ, ಎಷ್ಟು ಚೆನ್ನಾಗಾಗಿದೆ. ಉದ್ರ ಉದ್ರ ಥರ ಇದೆ. ನಮ್ಮ ಫ್ರೆಂಡ್ಸ್ ಎಲ್ಲ ಅಂತಾರೆ, ಇದು ಓಟ್ಸ್ದು ಏನೇ ಮಾಡಿದ್ರು ಗಂಜಿ ಗಂಜಿ ಥರ ಇರುತ್ತೆ ಅಂತ ಹೇಳ್ತಾರೆ. ನೋಡಿ, ಎಷ್ಟು ಉದ್ರ ಉದ್ರ ಥರ ಬಂದಿದೆ. ತುಂಬ ಚೆನ್ನಾಗಿದೆ, ಘಮನೂ ಕೂಡ ಚೆನ್ನಾಗಿದೆ.
ಸೂಪರಾಗಿದೆ ಫ್ರೆಂಡ್. ಈಗ ಅದಕ್ಕೆ ಟೇಸ್ಟಿಗೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕೋಣ, ಚೆನ್ನಾಗಿರುತ್ತೆ. ಈಗ ಫೈನಲಿ ಕೊತ್ತಂಬರಿ ಸೊಪ್ಪು ಹಾಕೋಣ. ನೋಡಿ, ಇವತ್ತಿನ ಡಯಟ್, weight loss diet lunch ಇದು ರೆಸಿಪಿ. ಈ ಓಟ್ಸ್ದು ರೈಸ್ ಬಾತ್ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋನ ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡಿ. ಡಯಟ್ ಮಾಡ್ಕೊಳ್ಳೋರಿಗೆ ಇದೆಲ್ಲ ಅನುಕೂಲವಾಗಿರುತ್ತೆ. ನ್ಯಾಚುರಲ್ಲಾಗಿ ಮನೆಯಲ್ಲೇ ಇರುವಂಥ ಪದಾರ್ಥಗಳನ್ನು ಉಪಯೋಗಿಸಿ ಮಾಡ್ಕೊಳ್ಳೋದು. ಮತ್ತೆ ಡಿನ್ನರ್ಗೆ ಸಿಗೋಣ ಬನ್ನಿ ಫ್ರೆಂಡ್. ನೋಡಿ, ಈಗ ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟಾಗಿದೆ. ಈಗ ನನಗಿಷ್ಟೇ ಸಾಕು ಒಂದು ಬೌಲು. ಆದರೂ ಇನ್ನೂ ಇಷ್ಟು ಉಳಿದಿದೆ. ನಮ್ಮ ಮಗನಿಗೂ ಕೂಡ ಕೊಡ್ತೀನಿ, ಅವನು ಕೂಡ ಡಯಟಲ್ಲಿದ್ದಾನೆ. ನೋಡಿ, ಇದು ಬಂದು ಬೀಟ್ರೂಟು, ಆಲೂಗೆಡ್ಡೆ ಗ್ರೇವಿ, ಮೊಸರು, ಸೌತೆಕಾಯಿ, ಸ್ವಲ್ಪ ಕೋಸಿನ ಪಲ್ಯ. ಕೋಸಿತ್ತು ವೇಸ್ಟ್ ಮಾಡಬಾರ್ದು ಅಂತ ಪಲ್ಯ ಮಾಡ್ಕೊಂಡಿದ್ದೆ. ಟೇಸ್ಟ್ ನೋಡೋಣ ಫ್ರೆಂಡ್. ಇದಾಗಿದೆ ಇವತ್ತಿನ ಲಂಚ್. ಸ್ವಲ್ಪ ಮೊಸರು ಆ್ಯಡ್ ಮಾಡ್ಕೊಳ್ಳೋಣ. ವಾವ್ ವಾವ್ ವಾವ್, ಸೂಪರಾಗಿದೆ. ನೀವು ಮಾಡ್ಕೊಳ್ಳಿ, ಎಂಥ ಟೇಸ್ಟ್ ಇದೆ ಗೊತ್ತಾ? ಇದು ಓಟ್ಸ್ ಅಂತ ಗೊತ್ತಾಗೋದೇ ಇಲ್ಲ, ಸೇಮ್ ರೈಸ್ ಬಾತ್ ಥರನೇ ಇದೆ. ಈ ಗ್ರೇವಿನೂ ಕೂಡ ತುಂಬ ಚೆನ್ನಾಗಿದೆ. ಇದು ಕೂಡ ಹೇಗೆ ಮಾಡೋದು ಅಂತ ವಿಡಿಯೋ ಮಾಡಿದ್ದೀನಿ, ಅಪ್ಲೋಡ್ ಮಾಡ್ತೀನಿ, ನೀವು ನೋಡ್ಕೊಂಡು ಮಾಡ್ಕೊಳ್ಳಿ.
ಒಂದಕ್ಕಿಂತ ಒಂದು ಸೂಪರ್ ಇದೆ. ಓಕೆ ಫ್ರೆಂಡ್, ಸಿಗೋಣ ಮತ್ತೆ ಡಿನ್ನರ್ಗೆ. ಇದು ಮೂಲಂಗಿ, ಜಜ್ಜ್ ಮೂಲಂಗಿ ಬೇಳೆ ಸಾಂಬಾರು ಮಾಡಿದ್ದೀನಿ ಮಧ್ಯಾಹ್ನಕ್ಕೆ. ಟೇಸ್ಟ್ ನೋಡೋಣ ಹೇಗಿದೆ.